ಮಾರಕಾಸ್ತ್ರದಿಂದ ಹಲ್ಲೆ ಮಾಡಿ ಎಸ್ಕೇಪ್ ಆಗಲು ಯತ್ನಿಸಿದ್ದಕ್ಕೆ ರೌಡಿಶೀಟರ್ ಮೇಲೆ ಪೊಲೀಸರು ಫೈರಿಂಗ್ ಮಾಡಿರುವ ಘಟನೆ ಜಿಲ್ಲೆಯ ಬೇಲೂರು ತಾಲೂಕಿನ ಬಿಕ್ಕೋಡು ಗ್ರಾಮದಲ್ಲಿ ನಡೆದಿದೆ. ರೌಡಿಶೀಟರ್ ಮಧು ಎಂಬಾತನ ಮೇಲೆ ಪೊಲೀಸರು ಫೈರಿಂಗ್ ನಡೆಸಿದ್ದು, ಬಂಧನದ ವೇಳೆ ಮಾರಕಾಸ್ತ್ರದಿಂದ ಪೊಲೀಸರ ಮೇಲೆ ಹಲ್ಲೆ ಮಾಡಿದ ಹಿನ್ನೆಲೆ ಆತನ ಕಾಲಿಗೆ ಗುಂಡು ಹಾರಿಸಿದ್ದಾರೆ. ಪ್ರಕರಣದ ಕುರಿತು ಎಸ್ಪಿ ಮೊಹಮ್ಮದ್ ಸುಜೀತಾ ಮಾತನಾಡಿ, ಸೆಪ್ಟೆಂಬರ್ 14ರಂದು ಬೇಲೂರು ತಾಲೂಕಿನ ಅರೆಹಳ್ಳಿಯಲ್ಲಿ ವಾಟರ್ ಮ್ಯಾನ್ ಗಣೇಶ್ ಎಂಬುವರ ಮೇಲೆ ಮಾರಕಾಸ್ತ್ರಗಳಿಂದ ದಾಳಿ ಮಾಡಿ ರೌಡಿಶೀಟರ್ ಮಧು ಕೊಲೆ ಮಾಡಿದ್ದ. ಅದಾದ ಬಳಿಕ ಪೊಲೀಸರು ತನಿಖೆ ಕೈಗೊಂಡು ಆರೋಪಿಯನ್ನ ಬಂಧಿಸಲು ಹುಡುಕಾಟ ನಡೆಸುತ್ತಿದ್ದರು. ಬುಧವಾರ ಬೆಳಗಿನ ಜಾವ 6 ಗಂಟೆ ಸುಮಾರಿಗೆ ಆರೋಪಿ ಮಧು ಊರಿಗೆ ಬರುತ್ತಿದ್ದ ಖಚಿತ ಮಾಹಿತಿ ಆಧರಿಸಿ ಆತನನ್ನ ಬಂಧಿಸಲು ಹೋದಾಗ ಪೊಲೀಸರ ಮೇಲೆ ಆತ ಡ್ರ್ಯಾಗನ್ನಿಂದ ಹಲ್ಲೆ ನಡೆಸಿದ್ದ. ತಕ್ಷಣ ಎಚ್ಚೆತ್ತುಕೊಂಡ ಪೊಲೀಸರು ತಮ್ಮ ಆತ್ಮರಕ್ಷಣೆಗೆ ಆತನ ಕಾಲಿಗೆ ಗುಂಡು ಹಾರಿಸಿದ್ದಾರೆ. ಆರೋಪಿ ಇದೀಗ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಯಾವುದೇ ಪ್ರಾಣಾಪಾಯ ಇಲ್ಲ ಎಂದರು.
ದಿನಾಂಕ 13/9/2024 ಅರೇಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ ಗಣೇಶ್ ಎಂಬವ್ರಿಗೆ ಒಂದು ಮೇಲೆ ಹಲ್ಲೆ ಮಾಡಿ ಅವರು ಕೊಲೆ ಮಾಡಿದ್ದಾರೆ ಅಂತ ಒಂದು ಪ್ರಕರಣ ದಾಖಲಾಗಿರ್ತದೆ. CR number 100/2024 Arehalli police station ಲಿಮಿಟ್ಸಲ್ಲಿ. ಈ ಸಂಬಂಧಪಟ್ಟಂಗೆ ಇದರಲ್ಲಿ ಪ್ರಮುಖ ಆರೋಪಿಯಾದವರು ಮಧು ಅಂತ ನಮಗೆ ಕಂಡು ಬಂದಿರುತ್ತದೆ. ಈ ಹಿನ್ನೆಲೆಯಲ್ಲಿ ನಾವು ಒಂದು ಟೀಮನ್ನು ರಚನೆ ಮಾಡಿದ್ವಿ ಅವ್ರನ್ನ ಅರೆಸ್ಟ್ ಮಾಡಲಿಕ್ಕೆ. ಅರೆಸ್ಟ್ ಮಾಡುವ ಸಮಯದಲ್ಲಿ ಇವತ್ತು ಬೆಳಿಗ್ಗೆ ಸುಮಾರು 5:30ರಿಂದ 6 ಗಂಟೆ ಸಮಯದ ಮಧ್ಯದಲ್ಲಿ ನಾವು ರಚನೆ ಮಾಡಿದ ಟೀಮ್, ಇನ್ಸ್ಪೆಕ್ಟರ್ ವಿನಯ್ ಮತ್ತು ಟೀಮ್ ಏನಿದ್ದಾರೆ ಅವರು ಇವತ್ತು ಬೆಳಿಗ್ಗೆ ಅವ್ರನ್ನು ದಸ್ತಗಿರಿ ಮಾಡೋ ಹೋಗೋ ಸಮಯದಲ್ಲಿ ನಮ್ಮ ಜೊತೆಗಿರುವ ಸಿಬ್ಬಂದಿ ಒಬ್ಬರಿಗೆ ಮಚ್ಚಿಂದ ಅವರು ಅಟ್ಯಾಕ್ ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ರೌಡಿ ಶೀಟರ್ ಆದ ಮಧು ಮತ್ತು ಈ ಕೇಸ್ನ ಪ್ರಮುಖ ಆರೋಪಿಯಾದ ಮಧು ಅವ್ರ ಮೇಲೆ ಒಂದು ಫೈರಿಂಗ್ ಏನೋ ಆಗಿರ್ತದೆ. ಸ್ವಂತ ರಕ್ಷಣೆಗೋಸ್ಕರ ನಮ್ಮ ಆಫೀಸರ್ಸ್ ಅನ್ನೋದು ಮಾಡಿರ್ತಾರೆ. ಮಧು ಅವರ ಹಿನ್ನೆಲೆ ಏನಂದರೆ, ಸುಮಾರು 2017ರಲ್ಲಿ ಅವ್ರ ಮೇಲೆ ಒಂದು ರೌಡಿ ಶೀಟನ್ನು ಓಪನ್ ಆಗುತ್ತೆ. ಅದಾದ ಮೇಲೆ ಅವರು ಸುಮಾರು 5 ಪ್ರಕರಣಗಳಲ್ಲಿ ಇದನ್ನು ಸೇರ್ಪಟ್ಟಂಗೆ ಈ ಮರ್ಡರ್ ಕೇಸನ್ನು.